ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದು ಹೊಸ ವರ್ಷ ಅಥವಾ ಯುಗಾದಿ ಹಬ್ಬದ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸುಖ, ಸಮೃದ್ಧಿ, ಯಶಸ್ಸು ಹಾಗೂ ಒಳ್ಳೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋದಲ್ಲಿ ಈ ಒಂದು ಹೊಸ ಸಂವತ್ಸರದ ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇವತ್ತು ವೃಶ್ಚಿಕ ರಾಶಿ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ವರ್ಷ ಗುರು ಮತ್ತೆ ಶನಿ ಈ ರಾಶಿಯವರಿಗೆ ಏನೆಲ್ಲ ಫಲವನ್ನ ಕೊಡ್ತಾ ಇದ್ದಾವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಜೊತೆಗೆ ಏನಾದರೂ ಸಮಸ್ಯೆ ಇದ್ರೆ ಆ ಸಮಸ್ಯೆಗೆ ವೈದಿಕ ಹಾಗೂ ವಾಸ್ತುವಿಗೆ ಸಂಬಂಧಪಟ್ಟಂತ ಉಪಾಯಗಳನ್ನ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ವರ್ಷ ವೃಶ್ಚಿಕ ರಾಶಿಯವರು ಪ್ರೇಮದ ಸುಖವನ್ನು ಅನುಭವಿಸುತ್ತಾರೆ. ಪ್ರೇಮದಲ್ಲಿ ಪವಿತ್ರತೆ ಇರಲಿ, ಅಪವಿತ್ರ ಇದ್ದಲ್ಲಿ ಊರು ತುಂಬ ಸುದ್ದಿ ಆಗುತ್ತೆ, ಅಂದ್ರೆ ಸ್ಕ್ಯಾಂಡಲ್ ಆಗುವಂತ ಒಂದು ಯೋಗ ಇದೆ. ಈ ವರ್ಷ ನಿಮ್ಮ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತೆ, ಮನೆ ಕಟ್ಟುವ ಯೋಗ ಇದೆ. ಜಾಬ್ ಚೇಂಜ್ ಮಾಡ್ತಾ ಇದ್ದೀರಾ ಅಂದರೆ ಯೋಚನೆ ಮಾಡಿ ಕೈ ಹಾಕಿ. ವ್ಯಾಪಾರದಲ್ಲಿ ಲಾಭ ಆಗುವಂಥ ಯೋಗ ಇದೆ. ಆದರೆ ಸಾಲ ಕೊಡುವ ಮೊದಲು ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ನಂತರ ಕೈ ಹಾಕಿ. ಈ ವರ್ಷ ನಿಮ್ಮ ಕೆಲವೊಂದು ಕಾರ್ಯಗಳು ಸಮಸ್ಯೆಗಳಿಗೆ ಕಾರಣ ಆಗ್ತವೆ. ಕೆಲವೊಂದು ಮುನ್ನೆಚ್ಚರಿಕೆ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ರೆ ಉತ್ತಮ ಧನ ಲಾಭವನ್ನು ಪಡ್ಕೊಳ್ಬಹುದು. ಯಾವುದೇ ಕೆಲಸ ಮಾಡಿದ್ರೂ ಒಳ್ಳೆ ಕ್ರಿಯೇಟಿವ್ ಇರುವಂತಹ ಯೋಚನೆಗಳನ್ನು, ಬುದ್ಧಿಯನ್ನು ಅಳವಡಿಸಿಬಿಟ್ಟು ಅದನ್ನು ಥಿಂಕ್ ಮಾಡಿ ನಂತರ ಆ ಕೆಲಸವನ್ನು ಮಾಡಿದರೆ ಈ ವರ್ಷ ನಿಮಗೆ ಒಳ್ಳೆ ರಿಸಲ್ಟನ್ನು ನೋಡ್ಬೋದಾಗತ್ತೆ. ಇಲ್ಲಿ ಕೆಲವೊಂದು ಉಪಾಯಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯ ಉತ್ತರ ದಿಕ್ಕು ಅಂದರೆ ನಾರ್ತ್ ಡೈರೆಕ್ಷನ್ನಲ್ಲಿ ಯಾವುದೇ ತರಹದ ವಾಸ್ತುದೋಷದಿಂದ ಇರಬಾರ್ದು. ಆ ವಲಯದಲ್ಲಿ ಕಿಚನ್ ಇರಬಾರ್ದು. ಇದ್ದರೆ ಬರ್ನರ್ ಕೆಳಗಡೆಗೆ ಬ್ಲೂ ಕಲರ್ ಇರುವಂಥ ಮಾರ್ಬಲನ್ನು, ಕಲ್ಲನ್ನು ಇಡಿ. ಮತ್ತೆ ಹಳೆ ಕಬ್ಬಿಣದ ಸಾಮಾನುಗಳನ್ನು ಅಲ್ಲೇನಾದ್ರು ಇಟ್ಟಿದ್ರೆ ಅಲ್ಲಿಂದ ಶಿಫ್ಟ್ ಮಾಡಿ. ಎರಡನೇ ಉಪಾಯ, ಆಗ್ನೇಯದಲ್ಲಿ ಅಂದರೆ ಸೌತ್ ಈಸ್ಟಲ್ಲಿ ಜಲತತ್ವದ ಯಾವುದೇ ವಸ್ತುಗಳು ಅಲ್ಲಿ ಬರಬಾರ್ದು. ಜೊತೆಗೆ ದೇವರ ಫೋಟೋ, ಕ್ಯಾಲೆಂಡರ್ ಅಥವಾ ಇನ್ನೇನಾದರೂ ಇಟ್ಟಿದ್ರೆ ಅಲ್ಲಿಂದ ನಾರ್ತ್ ಈಸ್ಟ್ಗೆ ಶಿಫ್ಟ್ ಮಾಡಿ, ಅಂದ್ರೆ ಈಶಾನ್ಯಕ್ಕೆ ಶಿಫ್ಟ್ ಮಾಡಿ. ಮತ್ತೆ ನಾರ್ತ್ ವೆಸ್ಟ್ ಅಲ್ಲಿ ಎಂಟ್ರಿ ಇದ್ರೆ ಅದನ್ನ ಟ್ರೀಟ್ ಮಾಡಬೇಕಾಗತ್ತೆ. ಈ ಎಂಟ್ರಿ ಈ ರಾಶಿಯವರಿಗೆ ಒಳ್ಳೇದಲ್ಲ. ಜೊತೆಗೆ ತಾಯಿ ದುರ್ಗಾದೇವಿಯ ಪೂಜೆ ಅಥವಾ ಧ್ಯಾನ ತುಂಬಾ ಒಳ್ಳೆ ಫಲವನ್ನ ತಂದುಕೊಡುತ್ತೆ. ಆ ತಾಯಿ ದುರ್ಗಾದೇವಿಯ ಒಂದು ಮಂತ್ರವನ್ನ ನಿಮಗೆ ಹೇಳ್ತಾ ಇದ್ದೀನಿ, ಅದನ್ನ ನೀವು ನಿತ್ಯ ಜಪಿಸಬೇಕು. ಓಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ. ಮತ್ತೆ ಇನ್ನೊಂದು ಮಂತ್ರ, ಅದು ದೊಡ್ಡದಾಗಿದೆ ಅಂತ ಅನ್ಸಿದ್ರೆ ಇನ್ನೊಂದು ಚಿಕ್ಕ ಬೀಜ ಮಂತ್ರವನ್ನು ಹೇಳ್ತೀನಿ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ. ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಜೀವನದಲ್ಲಿ ನಾವು ಯಶಸ್ಸನ್ನು ಹಾಗೂ ಭಯಮುಕ್ತರಾಗುವುದನ್ನು ಸಹ ನೋಡ್ಬೋದು. ಜೊತೆಗೆ ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ಕಡಿಮೆ ಮಾಡಬಹುದು. ಹಾಗೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುವುದರ ಜೊತೆಗೆ ಒಳ್ಳೆಯ ಯೋಚನೆಗಳನ್ನು ಬೆಳೆಸಲು ಸಾಧ್ಯ ಆಗುತ್ತೆ. ಒಂದು ವಿಶೇಷವಾದ ಸೂಚನೆ ಏನಪ್ಪ ಅಂತಂದರೆ, ಇಲ್ಲಿ ನೀವು ಬೀಜ ಮಂತ್ರಗಳನ್ನು ಜಪಿಸುವಾಗ ಸರಿಯಾಗಿ ಉಚ್ಚಾರಣೆ ಮಾಡಬೇಕು. ಯಾಕೆ ಅಂದರೆ ಇಂತಹ ಪವಿತ್ರವಾದ ಮಂತ್ರಗಳಲ್ಲಿ ತುಂಬ ಶಕ್ತಿ ಅಡಗಿರುತ್ತೆ. ಆ ಶಕ್ತಿಯನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಇಲ್ಲಿಗೆ ಈ ವಿಡಿಯೋ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದ ಮುಂದಿನ ರಾಶಿ ಧನುರಾಶಿಗೆ ಯಾವ ಫಲಗಳನ್ನು ತಂದು ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.